ಇರ್ಬೋದು, ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ವಿಜೇಂದ್ರ ಅವರಾಗಿರ್ಬೋದು, ಎಲ್ಲರೂ ಸೇರಿದರೆ ಮಾತ್ರ ಪಾರ್ಟಿ. ನಾನು ನಿನ್ನೆ ಮೊನ್ನೆ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದರೆ ಎಂಥ ಪರಿಸ್ಥಿತಿಯಲ್ಲೂ ಕೂಡ ಏನು ಹೈಕಮಾಂಡ್ ಎದುರುಗಡೆ ಇವತ್ತು ಹೋಗಿ ಯತ್ನಾಳ್ ಅವರು ಅವರು ನೋಟಿಸ್ಗೆ ಉತ್ತರವನ್ನು ಕೊಡಬೇಕು ಅಂದೇಳಿ ಅಲ್ಲಿ ಹೋದಂಥ ಟೈಮಲ್ಲಿ ಕೂಡ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಇವತ್ತು ಎಂಥ ಪರಿಸ್ಥಿತಿಯಲ್ಲೂ ಕೂಡ ಯತ್ನಾಳ್ ಅವರು ಕೂಡ ಪಾರ್ಟಿಯಲ್ಲಿ ಉಳಿಬೇಕು, ಸನ್ಮಾನ್ಯ ವಿಜೇಂದ್ರ ಅವರು ಕೂಡ ಎಲ್ಲರೂ ಕೂಡ ಸೇರಿಕೊಂಡು ಒಗ್ಗಟ್ಟಾಗಬೇಕು. ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ತೊಲಗಿಸಬೇಕಾದ್ರೆ ನಾವೆಲ್ಲರೂ ಕೂಡ ಒಂದಾಗಬೇಕಾಗಿದೆ. ಇವತ್ತು ನೂರ ಮೂವತ್ತೇಳು ಸ್ಥಾನಗಳು ಬಂದು ಇಷ್ಟೊಂದು ಜನರು ಪ್ರಾಣ ಹೋಗ್ತಾ ಇದ್ದಾವ. ಒಂದು ಕಡೆ ವಕಫ್ ಲ್ಯಾಂಡಿನಲ್ಲಿ ಇವತ್ತು ಜನರೆಲ್ಲರೂ ಕೂಡ ಮಠಮಾನ್ಯಗಳ ಆಸ್ತಿಯನ್ನು ಕಬಳಿಕೆ ಮಾಡ್ಕೊತ ಇದ್ದಾರೆ. ಇವತ್ತು ಇಷ್ಟೊಂದು ಇದ್ದಂಥ ಟೈಮಲ್ಲಿ ಕೂಡ ಸರ್ಕಾರ ಇವತ್ತು ಸಮಾವೇಶಗಳನ್ನು ಮಾಡ್ಕೊತ ಇದ್ದಾರೆ. ಸಮಾವೇಶಗಳು ಯಾವ ಪುರುಷಾರ್ಥಕ್ಕೋಸ್ಕರವಾಗಿ ಮಾಡ್ಕೊತೀರಿ? ಏನು ಇ ಡಿಯವರು ನಿಮ್ಮನ್ನ ಮುಂದೆ ನನ್ನ ಮುಟ್ಟಿದರೆ ಇಷ್ಟೊಂದು ಜನ ಬೆಂಬಲವಿದೆ, ನನಗೆ ಜನಸಂಖ್ಯೆ ಇದೆ ನನ್ನ ಎದುರುಗಡೆ ಅನ್ನೋಂಥದ್ದು ನೋಡ್ಸೋ ಸಲುವಾಗಿ ನನ್ನ ಶಕ್ತಿ ಪ್ರದರ್ಶನ ಮಾಡಬೇಕು ಅಂದೇಳಿ ಇ ಡಿನ ಮುಂದೆ ಇನ್ನೊಬ್ಬ ಸಿ ಬಿ I ಅವ್ರನ್ನ ಇಲ್ಲಿದ್ರೆ ಇನ್ನೊಬ್ಬರು ಏನನ್ನ ತೊಂದರೆ ಮಾಡಿದರೆ ನನ್ನ ಮುಖ್ಯಮಂತ್ರಿ ಆಗಿ ನನ್ನ ಮುಟ್ಟಕ್ಕಾಗಲ್ಲ, ನಾನು ಇಷ್ಟೊಂದು ದೊಡ್ಡ ಶಕ್ತಿ ಇದೆ ಅಂತೇಳಿ ನೋಡ್ಸೋ ಸಲುವಾಗಿ ಇವತ್ತು ಇಷ್ಟೊಂದು ದೊಡ್ಡ ಸಮಾವೇಶಗಳು ಮಾಡ್ತೀರಿ. ಇವತ್ತು ಈ ಸಮಾವೇಶಗಳು ಗೊತ್ತಾಗುತ್ತೆ ಜನರಿಗೆ. ಇವತ್ತು ಇಷ್ಟೊಂದು ದೊಡ್ಡ ಅನಾಹುತ ಆಗ್ತದೆ, ನಿಮ್ಮ ಮಂತ್ರಿಗಳು ಬರ್ತಾ ಇಲ್ಲ, ಯಾವ ಪುರುಷಾರ್ಥಕ್ಕೋಸ್ಕರವಾಗಿ ಸಮಾವೇಶಗಳು ಮಾಡ್ಕೊತ ಇದ್ದೀರಪ್ಪ? ಇವತ್ತು ಇಷ್ಟು ಮಂದಿ ಬಾಣಂತರ ಸತ್ರೆ ನಿಮ್ಮ ಮಂತ್ರಿಗಳು ಬಂದಿಲ್ಲ, ಜಿಲ್ಲಾ ಮಂತ್ರಿಗಳು ಬಂದಿಲ್ಲ, ಯಾವನು ಇವತ್ತು ಸತ್ತಂತವ್ರಿಗೆ ಸಾಂತ್ವನ ಹೇಳಿಲ್ಲ, ಅವ್ರಿಗೆ ಪರಿಹಾರ ಹಣವನ್ನು ಕೊಟ್ಟಿಲ್ಲ, ಏನು ಸತ್ತಿದ್ದಾರೆ ಅಂತೇಳಿ ಕೇಳೇ ಕೇಳಿಲ್ಲ. ಅವನು ಇವತ್ತು ಸಮಾವೇಶ ಮಾಡ್ಕೊತಾನೆ. ಸಮಾವೇಶ ಏನಂದ್ರೆ ಅದರ ಬ್ಯಾಕ್ಗ್ರೌಂಡ್ ಬಂದು ನಾಳೆ ಇ ಡಿ ಆಗಲಿ ನನ್ನ ಮುಖ್ಯಮಂತ್ರಿ ಕುರ್ಚಿ ಆಗಲಿ ಅಲ್ಲಾಡಿಸ್ಬಾರ್ದು, ನಾನು ಇ ಡಿಯವರು ಅರೆಸ್ಟ್ ಮಾಡಬಾರ್ದು. ಇವತ್ತು ಇಷ್ಟು ದಿನಗಳ ಕಾಲ ಮುಖ್ಯಮಂತ್ರಿ ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ಅಂತ ಹೇಳ್ದಲ್ಲ, ಇ ಡಿಯಲ್ಲಿ ರಿಪೋರ್ಟ್ ಕೊಟ್ಟಾರಲ್ಲ. ಇವತ್ತು ಇ ಡಿಯಲ್ಲಿ ಕೂಡ ಮುಖ್ಯಮಂತ್ರಿಗಳು ಇವತ್ತು ಬಡವರು ಸೈಟನ್ನು ಹಂಚಿಕೆ ವಿಚಾರದಲ್ಲಿ ಇವತ್ತು ಸುಮಾರು ಏಳು ನೂರು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅಂತೇಳಿ ಹೇಳಿದಾರಲ್ಲ.
ಸರ್, ಈಗ ಯತ್ನಾಳ್ ಅವ್ರ ವಿಚಾರ.
ಸರ್, ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಇಷ್ಟೆಲ್ಲ ಅವಾಂತರಗಳ.